ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಬಸವಣ್ಣನವರ ಒಂದು ವಚನದಿಂದ ನಮ್ಮ ಮಾತುಗಳನ್ನು ಪ್ರಾರಂಭಿಸಬೇಕು ಅಂತ ಇದೆ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೇನಯ್ಯ. ಈ ವಚನ ನಮ್ಮೆಲ್ಲರನ್ನೂ ಕೂಡ ಆತ್ಮಾವಲೋಕನಕ್ಕೆ ಈಡು ಮಾಡುವಂಥದ್ದು. ಒಬ್ಬ ಸ್ವಾಮಿ ಆಗಲಿ, ಸಾಮಾನ್ಯ ಆಗಲಿ, ರಾಜಕಾರಣಿ ಆಗಲಿ, ಅಧಿಕಾರಿ ಆಗಲಿ, ಅವರು ನಡೆ ಮತ್ತು ನುಡಿ ಸಿದ್ಧಾಂತವನ್ನು ಮೈಗೂಡಿಸ್ಕೊಳ್ಬೇಕು ಅನ್ನುವಂಥದ್ದು. ಅದರಲ್ಲೂ ಯಾರು ಇಷ್ಟಲಿಂಗಧಾರಿಗಳು ಅವರು ನಡೆಯಲರಿಯದೆ ನುಡಿಯಲರಿಯದೆ ಅನ್ನೋ ಪದ ಬಳಸ್ತಾರೆ. ಸಚ್ಚಾರಿತ್ರವನ್ನು ಮೈಗೂಡಿಸ್ಕೊಳ್ಳದೇ ಇದ್ದರೆ, ಸದ್ಗುಣಗಳಾಗಿ ಬಾಳದೇ ಇದ್ದರೆ ಅವರು ಲಿಂಗ ಪೂಜೆ ಮಾಡಿದ್ದು ಕೂಡ ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ಕದಡಿದ ಹಾಗೆ ಆಗುತ್ತೆ. ಮುಂದುವರೆದು ಹೇಳ್ತಾರೆ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ. ಇದು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸ್ಬೋದು. ಈಗ ನಾವು ಸ್ವಾಮಿಗಳಾಗಿ ಅರ್ಥೈಸೋದಾದರೆ ಭಕ್ತರ ಸುಖವೇ ನಮ್ಮ ಸುಖ, ಭಕ್ತರ ದುಃಖವೇ ನಮ್ಮ ದುಃಖ. ಒಬ್ಬ ರಾಜಕಾರಣಿಯಾಗಿ ವಿಶ್ಲೇಷಣೆ ಮಾಡೋದಾದರೆ ಮತದಾರರ ಸುಖವೇ ನನ್ನ ಸುಖ, ನನ್ನ ಸುಖವೇ ಮತದಾರರ ಸುಖ.
ಕ್ಯಾಮ್ರಾ ಆಫ್ ಮಾಡಬೇಡ, ತೊಗೊಂಡೋಗಿ ಅಲ್ಲಿ ಸೆಂಟ್ರಿಗೆ ಇಟ್ಕೊ, ನಾನು ಮಾಡ್ಕೊಳ್ತೀನಿ. ಇಲ್ಲಿ ಇಲ್ಲಿ ಕೆಳಗೆ ಹ್ಞೂ
ಒಂದು ವೇಳೆ ಅವರು ನೊಂದ್ಕೊಂಡ್ರೆ ನಾನು ಬೆಂದು ಹೋಗ್ತೇನೆ ಅಂತ ಹೇಳ್ಕೊಳ್ತಾರೆ.
ಅಲ್ಲಿಗೆ ಆಗುತ್ತೆ, ಅಲ್ಲಿಗೆ ಹೋಗಿ ರೆಡಿ ಮಾಡು.
ಬಹುಶಃ ಈ ಬಸವ ಪ್ರಜ್ಞೆ
ಇಲ್ಲೋ ಸೆಂಟ್ರು
ಸ್ವಾಮಿಗಳಲ್ಲಿ, ರಾಜಕಾರಣಿಗಳಲ್ಲಿ, ಸಾಹಿತಿಗಳಲ್ಲಿ, ಅಧಿಕಾರಿಗಳಲ್ಲಿ, ಜನಸಾಮಾನ್ಯರಲ್ಲಿ ಜಾರಿಗೆ ಬಂತು ಅಂತಂದರೆ ಆಗ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದು ಅರ್ಥಪೂರ್ಣ ಆಗುತ್ತೆ.
ಸ್ವಲ್ಪ ಕ್ಯಾಮ್ರಾ ಬಾಯಲ್ಲಿ ತಗೊಂಡು ಹ್ಞೂ ಆಯಿತು.
ಕೇವಲ ನಾವು ಬರವಣಿಗೆಯಲ್ಲಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದರೆ ಪ್ರಯೋಜನ ಇಲ್ಲ. ಬಸವಣ್ಣ ಯಾವ ಯಾವ ಕೆಲಸ ಕಾರ್ಯಗಳನ್ನು ಮಾಡಿದರು, ಆ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಮಟ್ಟಿಗೆ ಆದರೂ ನಾವು ಮುಂದುವರಿಸಬೇಕಲ್ಲ. ಪ್ರಜ್ಞೆ ನಮ್ಮೊಳಗಡೆ ಕಾಡ್ತಾ ಇರಬೇಕು. ಏನು ಆ ಬಸವ ಪ್ರಜ್ಞೆ? ಸಕಲ ಜೀವಾತ್ಮರಿಗೆ ಒಳಿತನ್ನು ಬಯಸುವಂಥದ್ದು, ಸ್ವಾರ್ಥರಹಿತರಾಗಿ ಜೀವನವನ್ನು ಸಾಗಿಸುವಂಥದ್ದು, ಯಾವುದೇ ರೀತಿಯ ಜಾತಿ ಭೇದವನ್ನು ಮಾಡದೇ ಇರುವಂಥದ್ದು, ಲಿಂಗ ಭೇದದಿಂದ ದೂರ ಇರುವಂಥದ್ದು. ಬಹಳ ಮುಖ್ಯವಾಗಿ ಬಸವರಾಜ ಸಾದರ್ ಹೇಳಿದ ಹಾಗೆ ಭ್ರಷ್ಟಾಚಾರದಿಂದ ಹೊರಗೆ ಇರುವಂಥದ್ದು. ಇಂಥ ಗುಣಗಳನ್ನು ಬೆಳೆಸ್ಕೊಂಡ್ರೆ ಬಹಳ ಹೆಚ್ಚಾಗ್ತದೆ. ಸ್ವಾಮಿಗಳು ಕೂಡ ದಿಕ್ಕು ತಪ್ತಾ ಇದ್ದಾರೆ. ಇನ್ನು ರಾಜಕಾರಣಿಗಳ ಬಗ್ಗೆ ಮಾತಾಡೋ ಅಗತ್ಯನೇ ಇಲ್ಲ. ಪ್ರತಿನಿತ್ಯ ಪತ್ರಿಕೆಗಳನ್ನು ಓದಿದಾಗ ಅವರು ಇವರನ್ನ ದೂರಿಸ್ತಾರೆ, ಇವರು ಇವರು ಅವರನ್ನ ದೂರ್ತಾರೆ, ಎಲ್ಲರೂ ಕೂಡ ಅವರೇ ಆಗಿದ್ದಾರಲ್ಲ. ತಪ್ಪು ಯಾರು? ಅವ್ರದಲ್ಲ ತಪ್ಪು, ನಮ್ಮದು ಮತದಾರ. ಹಾಗಾಗಿ ನಾವು ಸರಿ ನಾವು ಸರಿಯಾಗುವ ಪ್ರಯತ್ನವನ್ನು ಹೇಗೆ ಮಾಡಬೇಕು ಅನ್ನುವಂಥ ಚಿಂತನೆ ಈ ವೇದಿಕೆ. ಯಾರನ್ನೋ ಜಗತ್ತನ್ನೇ ಬದಲಾವಣೆ ಮಾಡ್ತೀವಿ ಅನ್ನೋ ಯಾಕಪ್ಪ ಜಗತ್ತನ್ನೇ ಬದಲಾವಣೆ ಮಾಡ್ತೀವಿ ಅನ್ನುವಂಥದ್ದು ಭ್ರಮೆ ಬೇಡ. ಕೊನೆ ಪಕ್ಷ ನಾವಾದರೂ ಬದಲಾವಣೆ ಆಗ್ಬೇಕಲ್ಲ. ಬಸವಣ್ಣವ್ರು ಹೇಳಿದ್ದೇನು? ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂತ ಹೇಳಿ. ಕೊನೆ ಪಕ್ಷ ನಮ್ಮನ್ನು ನಾವು ಸರಿಪಡಿಸಿಕೊಳ್ತಾ ಹೋದರೆ ಸಮಾಜದಲ್ಲಿ ಒಬ್ಬ ಮೂರ್ಖ ಕಡಿಮೆ ಆಗ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವಿದು ಸಾರ್ವಜನಿಕ ವೇದಿಕೆ ಅಂತ ಮಾಡಿರಲಿಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಹೇಳಿರಲಿಲ್ಲ. ಮಠಾಧಿಪತಿಗಳು ಕೂತ್ಕೊಂಡು ನಮ್ಮ ನಮ್ಮ ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ. ಹಾಗಾಗಿನೇ ಸುಮಾರು ನಾವು ಯಾವ್ಯಾವ ಮಠಾಧೀಶರಿಗೆ ಫೋನ್ ಮಾಡಿದ್ವೋ ಅವರೆಲ್ಲರೂ ಬಹಳ ಪ್ರೀತಿಯಿಂದಲೇ ಒಪ್ಕೊಂಡಿದ್ರು. ಆದರೆ ಏನೇನು ಕಾರಣಾಂತರಗಳು ಗೊತ್ತಿಲ್ಲ, ಕೆಲವರು ಬಂದಿಲ್ಲ. ಬರದೇ ಇದ್ದರಲ್ಲಿ ಕೆಲವರು ನಮಗೆ ಫೋನ್ ಮಾಡಿ ಇಂಥ ಕಾರಣಕ್ಕಾಗಿ ಬರಲಿಕ್ಕಾಗಿಲ್ಲ, ತಾವು ಯಾವುದೇ ಕಾಯಕವನ್ನು ನಮಗೆ ನಿರ್ವಹಿಸಿದ್ರು ಕೂಡ ನಾವು ಅದನ್ನು ಮಾಡ್ತೀವಿ ಅಂತ ಬಹಳ ಪ್ರೀತಿಯಿಂದ ಫೋನ್ ಮಾಡಿದಂಥವ್ರು ಉಂಟು.
ಇಲ್ಲಿ ಒಂದು ಪುಸ್ತಕವನ್ನು ನಾವು ಲೋಕಾರ್ಪಣೆಗೊಳಿಸುವ ಮೂಲಕ ಇದಕ್ಕೊಂದು ಹೊಸ ಚಾಲನೆಯನ್ನು ಕೊಡಬೇಕು ಅನ್ನುವಂಥ ಆಸೆ ಇತ್ತು. ಈ ಹಿಂದೆ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಕಲ್ಯಾಣ ಅಂತ ಇಡೀ ಕರ್ನಾಟಕದ ಮೂವತ್ತು ಜಿಲ್ಲೆಗಳಲ್ಲಿ ನಡೆದದ್ದು ನಿಮಗೆಲ್ಲ ಗೊತ್ತು. ಆ ಸಂದರ್ಭದಲ್ಲೂ ಕೂಡ ನಾವು ಅನೇಕ ಗುರುವರ್ಗದವರನ್ನು ಆಹ್ವಾನಿಸಿದ್ವಿ. ಆಗ ಇದೇ ರೀತಿಯ ಬೆಂಬಲವನ್ನ ತುಂಬ ಜನ ನಮಗೆ ಕೊಟ್ಟಿದ್ರು. ಅದರಲ್ಲೂ ನಮ್ಮ ಪಕ್ಕದಲ್ಲಿರುವಂಥ ಗದಗಿನ ತೋಂಟದಾರ್ಯ ಸ್ವಾಮೀಜಿಯವರು, ಆಗ ಬೆಳಗಾವಿನ ಸ್ವಾಮೀಜಿಯವರಾಗಿದ್ದರು. ಅವರು ಎಲ್ಲ ರೀತಿಯ ಸಹಕಾರವನ್ನು ನಾವು ನೀಡ್ತೀವಿ ಅಂತ ಹೇಳಿ ಸುಮಾರು ಐದು ಜಿಲ್ಲೆಗಳ ಜವಾಬ್ದಾರಿಯನ್ನು ಅವರು ತೆಗೆದುಕೊಂಡಿದ್ದನ್ನು ನಾವು ಇವತ್ತಿಗೂ ಕೂಡ ಮರೆಯೋ ಹಾಗಿಲ್ಲ. ಸಾಣೆಹಳ್ಳಿಗೆ ಸಾಮಾನ್ಯರ ಹಾಗೆ ಬಂದು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಅವರು ಹಂಚಿಕೊಂಡಿದ್ದರು. ಹಾಗೆಯೇ ನಮ್ಮ ಬೆಕ್ಕಿನಕಲ್ ಮಠದ ಸ್ವಾಮೀಜಿಯವರು ಎಷ್ಟು ಅಪರೂಪದ ಮಾತುಗಳನ್ನು ಅವರು ಆಡಿದ್ರು ಶಿವಮೊಗ್ಗದಲ್ಲಿ ಅಂತ ಈಗಲೂ ನಾವು ನೆನಪಿಸ್ಕೊಳ್ತೇವೆ. ಹೀಗೆ ಈ ವೇದಿಕೆಯಲ್ಲಿರುವಂತಹ ಅನೇಕ ಜನ ಸ್ವಾಮೀಜಿಯವರು ಮತ್ತೆ ಕಲ್ಯಾಣ ಯಶಸ್ವಿ ಆಗುವಲ್ಲಿ ತುಂಬ ರೀತಿಯ ನೆರವನ್ನು ನೀಡಿದರು. ನಾವು ಅದನ್ನು ಮಾಡಿದಂಥ ಮೂಲ ಉದ್ದೇಶ ಆಯಾ ಭಾಗದಲ್ಲಿ ಮತ್ತೆ ಆ ಚಟುವಟಿಕೆಗಳು ಮುಂದುವರ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ಅದೇನು ಕಾರಣವೋ ಆ ಚಟುವಟಿಕೆಗಳು ಮುಂದುವರಿಲಿಲ್ಲ. ಕೆಲವರು ಮತ್ತೆ ನಮ್ಮನ್ನೇ ಕೇಳ್ತಿದ್ರು, ಮತ್ತೆ ಯಾವಾಗ ಕಲ್ಯಾಣ ಅಂತ. ಏನ್ ಹೇಳೋದು ನಾವು ಆವಾಗ? ಇಲ್ಲಪ್ಪ, ಅದು ಆಯಾ ಕ್ಷೇತ್ರದಲ್ಲಿ ಅವರವರೇ ಮಾಡಲಿ ಅಂತ ನಾವು ಭಾವಿಸಿದ್ವಿ, ಆಗಿಲ್ಲ, ನೋಡೋಣ ಅಂತೆ ಅಂತ ಹೇಳ್ತಾ ಇದ್ವಿ. ಹಾಗೆಯೇ ಈಗ ಬಸವರಾಜು ಸಾಗರ್ ಅವರು ಒಂದು ಹೊಸ ಯೋಜನೆಯನ್ನು ನಮ್ಮ ಮುಂದೆ ಇಟ್ಟರು, ಬಸವ ಒಕ್ಕೂಟ ಅಂತ. ಅನೇಕ ಒಕ್ಕೂಟಗಳು ಆಗಿಬಿಟ್ಟಿದಾವೆ ಈಗಾಗಲೇ, ಮತ್ತಿದು ಅವುಗಳಂತೆ ಒಂದು ಒಕ್ಕೂಟ ಆಗೋದಾದ್ರೆ ಪ್ರಯೋಜನ ಇಲ್ಲ. ಈ ಒಕ್ಕೂಟ ಕೇವಲ ಬಸವ ಪ್ರಜ್ಞೆಯನ್ನು ಜಾಗೃತಗೊಳಿಸುವಲ್ಲಿ ಕಾರ್ಯಗಳನ್ನು ಮಾಡೋದಾದ್ರೆ ಸ್ವಾಗತ. ಅಲ್ಲಿ ಜಾತಿ, ಮತ, ಪಕ್ಷ, ಧರ್ಮ ಯಾವುದು ಕೂಡ ಅಡ್ಡಿ ಆಗಬಾರ್ದು. ಬಸವ ತತ್ವ ಏನು ಹೇಳುತ್ತೋ ಅದನ್ನು ಯಥಾವತ್ತಾಗಿ ವ್ಯಕ್ತಿಗತವಾಗಿ ಮತ್ತು ಸಾರ್ವತ್ರಿಕವಾಗಿ ಜಾರಿಯಲ್ಲಿ ತರುವಂತಹ ಕಾರ್ಯ ನಡೆದ್ರೆ ಆಗ ಬಸವ ಒಕ್ಕೂಟ ಅನ್ನುವಂಥದ್ದಕ್ಕೆ ಒಂದು ನಿಜವಾದಂಥ ಶಕ್ತಿ ಬರಲಿಕ್ಕೆ ಸಾಧ್ಯ. ಆ ನೆಲೆಯಲ್ಲಿ ಈ ವೇದಿಕೆಯಲ್ಲಿರುವಂಥ ಎಲ್ಲ ಪೂಜ್ಯರು ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಬೋದು ಅನ್ನೋದನ್ನ ಬಹಳ ಸೂಚ್ಯವಾಗಿ ಹೇಳ್ತಾ, ಇದು ಭಾಷಣದ ಕಾರ್ಯಕ್ರಮ ಅನ್ನೋದಕ್ಕಿಂತ ನಾವು ಸಂವಾದ ಕಾರ್ಯಕ್ರಮ ಅಂತಲೇ ಆಹ್ವಾನಿಸಿರುವಂಥದ್ದು. ಹಾಗಾಗಿ ನಾವು ಮತ್ತೆ ಹೆಚ್ಚು ಮಾತುಗಳನ್ನು ಆಡದೆ ಒಂದು ಅಪರೂಪದ ಕೃತಿ ಏನು ಬಂದಿದೆಯಲ್ಲ, ಆ ಕೃತಿ ಬಸವ ತತ್ವ ಏನು ಅನ್ನೋದನ್ನ ಮೂವತ್ತು ಜನ ಲೇಖಕರು ಪ್ರಸ್ತಾಪ ಮಾಡಿದ್ದಾರೆ. ಇಂಥ ಕೃತಿಯನ್ನ ಮೊದಲು ನಾವೆಲ್ಲರೂ ಓದ್ಕೊಳ್ಬೇಕು. ನಂತರ ನಮ್ಮ ನಮ್ಮ ಮಠಗಳಲ್ಲಿ ಅಂಥದೊಂದಿಷ್ಟು ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕು. ಹಾಗೆಯೇ ನಮ್ಮ ಸುತ್ತಮುತ್ತ ಇರುವಂಥ ಶಾಲಾ ಕಾಲೇಜುಗಳನ್ನು ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಬಸವ ತತ್ವವನ್ನು ತಿಳಿಸುವಂಥ ಕಾರ್ಯ ನಡೀಬೇಕು. ಹಾಗೇನೆ ಸರ್ಕಾರ ಏನು ಘೋಷಣೆ ಮಾಡಿದೆಯಲ್ಲ ಸಾಂಸ್ಕೃತಿಕ ನಾಯಕ ಅಂತ, ಅಷ್ಟೇ ಆದರೆ ಸಾಲದು. ಶರಣ ತತ್ವ, ಬಸವ ತತ್ವ ಎಲ್ಲ ಕಡೆ ವಿಸ್ತಾರವಾಗಿ ಹರಡುವ ಹಾಗೆ ಯೋಜನೆಗಳನ್ನು ಹಾಕಿಕೊಳ್ಬೇಕು ಸರ್ಕಾರ. ಪಠ್ಯದಲ್ಲೇ ಎಷ್ಟೋ ಸಾರಿ ಬಿಟ್ಟು ಹೋಗಿರ್ತಾರೆ. ಎಲ್ಲ ತರಗತಿಗಳಲ್ಲೂ ಕೂಡ ಬಸವ ವಚನಗಳನ್ನ, ಶರಣರ ವಚನಗಳನ್ನ, ಒಂದು ಹತ್ತು ವಚನಗಳನ್ನಾದರೂ ಓದುವಂಥ ಅವಕಾಶವನ್ನ ಸರ್ಕಾರ ಮಾಡಿಕೊಡ್ಬೇಕು. ಹೀಗೆ ಇನ್ನೂ ಅನೇಕ ಚಿಂತನೆಗಳು ನಂತರ ಈ ವೇದಿಕೆಯಲ್ಲಿ ನಡೀತವು. ಇಷ್ಟು ಮಾತುಗಳನ್ನು ಮಾತ್ರ ನಾವು ಸಾಂಕೇತಿಕವಾಗಿ ಹೇಳ್ತಾ, ಈ ಕೃತಿಯನ್ನ ಕುರಿತು ಯಾರು ಮಾತನಾಡಬೇಕು, ಯಾರು ಇದರ ಲೋಕಾರ್ಪಣೆ ಮಾಡಬೇಕು ಅಂತ ಚರ್ಚೆ ಬಂದಾಗ ನಮ್ಮ ಮರುಳಸಿದ್ಧ ಸ್ವಾಮಿಗಳು ಶಿವಮೊಗ್ಗದ ಹೇಳಿದ್ರು ನಮಗೆ, ಸ್ವಾಮೀಜಿ ಶರಶ್ಚಂದ್ರ ಸ್ವಾಮೀಜಿ ಅವರನ್ನ ತಾವು ಆಹ್ವಾನಿಸಿದರೆ ಕೃತಿಯನ್ನು ಕುರಿತು ಆಳವಾಗಿ ಅಧ್ಯಯನ ಮಾಡಿ ಅವರು ಖಂಡಿತ ಬಹಳ ಕೃತಿಗೆ ನ್ಯಾಯವನ್ನು ಒದಗಿಸ್ತಾರೆ ಅಂತ ಹೇಳಿದರು. ನಮಗೆ ಶರಶ್ಚಂದ್ರ ಸ್ವಾಮೀಜಿಯವರ ಪರಿಚಯ ಇದ್ದಿದ್ದರಿಂದ ಫೋನ್ ಮಾಡಿದಾಗ ಒಂದೇ ಮಾತಿಗೆ ಅವರು ಒಪ್ಕೊಂಡು ಈ ಕೃತಿಯನ್ನು ಕುರಿತು ತಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಹಾಗೆಯೇ ಒಬ್ಬ ಮಹಿಳೆ ಇದರಲ್ಲಿದ್ದರೆ ಚೆನ್ನಾಗಿ ಅಂತ ನಮ್ಮ ಎಸ್ ಜಿ ಸಿದ್ದರಾಮಯ್ಯನವರು ಹೇಳಿದರು. ಆಗ ನಾವು ಡಾಕ್ಟರ್ ಸವಿತಾ ಬರ್ನಾಡಿ ಅವರನ್ನ ಕೇಳಿಕೊಂಡಾಗ ಅವರು ಕೂಡ ಇಲ್ಲಿ ಒಪ್ಕೊಂಡಿದ್ದಾರೆ. ಮತ್ತು ಈ ಕೃತಿಯನ್ನು ಲೋಕಾರ್ಪಣೆ ಮಾಡಬೇಕಾದಂಥವರು ಯಾರು ಅಂತಂದಾಗ, ಈ ಕೆಲಸದಲ್ಲಿ ಮೊದಲಿಂದಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಡಾಕ್ಟರ್ ಜಗದ್ಗುರು ತೋಂಟದ ಸಿದ್ದರಾಮ ಸ್ವಾಮಿಗಳು ಸೂಕ್ತ ವ್ಯಕ್ತಿ ಅಂತ ಅನ್ನಿಸಿ ನಾವೇ ಪೂಜ್ಯರಿಗೆ ಫೋನ್ ಮಾಡಿದಾಗ ಅವರು ಮರು ಮಾತಾಡದೆ, ಅವರು ಬೇರೆ ಒಂದು ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮಕ್ಕೆ ಬೇರೆ ಜವಾಬ್ದಾರಿಯನ್ನ ನಿರ್ವಹಿಸೋದು ಹೇಳಿ ಅವರು ಇವತ್ತು ಇಲ್ಲಿಗೆ ದಯಮಾಡಿಸಿದ್ದಾರೆ. ಹಾಗೆಯೇ ನಮ್ಮ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಜಗದ್ಗುರು ಗಂಗಾದೇವಿ ಮಾತಾಜಿಯವರು ಕೂಡ ಇದರ ನೇತೃತ್ವವನ್ನು ವಹಿಸಬೇಕು ಅಂದಾಗ ಅವರು ಅಷ್ಟೇ ಪ್ರೀತಿಯಿಂದ ಆಗಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಹಿಂಭಾಗದಲ್ಲಿರುವಂಥ ಎಲ್ಲ ಪೂಜ್ಯರು, ಇಲ್ಲಿ ಏನು ಕೆಲಸ ನಡೀತಿದೆ ಅದು ಇದು ನಮ್ಮದೇ ಕೆಲಸ ಅನ್ನುವಂಥ ಭಾವನೆಯನ್ನು ಅವರೆಲ್ಲರೂ ಇಟ್ಕೊಂಡಿರುವಂಥದ್ದು. ಇವತ್ತು ಏನಾದರೂ ಒಂದಿಷ್ಟು ಒಳ್ಳೆ ಕಾರ್ಯ ಆಗತ್ತೆ ಅಂತಂದ್ರೆ ನಮ್ಮ ಬಗ್ಗೆ ಅವರೆಲ್ಲರೂ ವಿಶ್ವಾಸವನ್ನು ಇಟ್ಕೊಂಡಿರೋ ಕಾರಣದಿಂದ. ಈಗ ಯಾರೋ ಕೆಲವರು ಬಂದಿಲ್ಲ ಅಂದ್ರೆ ಅವ್ರ ವಿಶ್ವಾಸ ಇಲ್ಲ ಅಂತಲ್ಲ, ಈ ಬಿಸಿಲಿನ ತಾಪ ತುಂಬಾ ಇದೆ, ಹೊರಗಡೆ ಕಾಲಿಡಕ್ಕೆ ಭಯ ಪಡುವಂಥ ವಾತಾವರಣ ಇದೆ. ಹಾಗಾಗಿಯೂ ಕೂಡ ಕೆಲವರು ಬರದೇ ಇರ್ಬೋದು, ಬರದೇ ಇದ್ರೂ ಚಿಂತೆ ಇಲ್ಲ. ಈ ಕಾರ್ಯವನ್ನು ಹೇಗೆ ಮಾಡಬೇಕು ಅನ್ನುವಂಥ ಸಮಾಲೋಚನೆಯಲ್ಲಿ ಮಾಡಿ ಅವ್ರ ಜೊತೆಗೆ ಮತ್ತೆ ಮಾತನಾಡೋಣ ಅಂತ ಹೇಳಿ ಬಂದಂಥ ಎಲ್ಲ ಪೂಜ್ಯರಿಗೆ ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.